ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. gym ravi ಯಾರಿಗೆ ಗೊತ್ತಿಲ್ಲ ಹೇಳಿ? ಕರ್ನಾಟಕದಲ್ಲಿ, ಕರ್ನಾಟಕಕ್ಕೆ ಏಕೆ, ಇಡೀ ದೇಶ ಮತ್ತು ಇಡೀ ಪ್ರಪಂಚದಲ್ಲಿ ತನ್ನದೇ ಆದಂಥ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಮತ್ತು ಅದನ್ನು ಸಾವಯವವಾಗಿ ಮಾಡುವುದು ಹೇಗೆ, ಕೇವಲ ಶಾಕಾಹಾರದ ಮೂಲಕವೇ ದೇಹವನ್ನು ಅದರ ಕಟ್ಟುಮಸ್ತುತನವನ್ನು ಬೆಳೆಸೋದು ಹೇಗೆ ಅಂತ ಪ್ರಪಂಚಕ್ಕೆ ತೋರಿಸಿಕೊಟ್ಟಂಥ ಒಬ್ಬ ಹುಡುಗ ಯಾರಾದರೂ ಇದ್ದರೆ ಅದು gym ravi. ಇವರು ಸಿನಿಮಾ ನಟರು ಹೌದು, ಮತ್ತು ಬಾಸ್ಕೆಟ್ಬಾಲ್ ಇರ್ಬೋದು, ಅಥ್ಲೆಟಿಕ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಥ್ರೋಬಾಲ್ ಇರ್ಬೋದು, ಕುಸ್ತಿ, ವೇಟ್ ಲಿಫ್ಟಿಂಗ್ ಎಲ್ಲದರಲ್ಲೂ ನಂಬರ್ 1 ಸ್ಥಾನದಲ್ಲಿರುವಂಥ ಹುಡುಗ. ಮತ್ತು ದಾನ, ಧರ್ಮ, ಸಮಾಜಮುಖಿ ಕೆಲಸಗಳು, ಸಾವಿರ ಸಾವಿರ ವಿದ್ಯಾರ್ಥಿಗಳಿಗೆ ಪುಸ್ತಕ ಹಂಚುವಿಕೆ, ಈ ಥರದ ಒಂದು ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಬದುಕಿದ ಜೀವ ಏನಾದರೂ ಇದ್ದರೆ ಅದು gym ravi. ನೂರಾರು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವರು ಪಡೆದೇ ಇದ್ದಂಥ ಪ್ರಶಸ್ತಿಗಳೇ ಇಲ್ಲ. ಅಂಥ ಒಂದು gym ravi ಇವತ್ತು ಭಾರತದ ಶ್ರೇಷ್ಠ ಮತ್ತು ಭಾರತೀ ಶ್ರೀ ಪ್ರಶಸ್ತಿ, ಹಾಗೆ ಏಕಲವ್ಯ ಪ್ರಶಸ್ತಿ ಮತ್ತು ದಕ್ಷಿಣ ಭಾರತದ ಚಲನಚಿತ್ರಗಳ ಒಂದು ಎಲ್ಲ ಸೂಪರ್ ಸ್ಟಾರ್ಗಳೊಟ್ಟಿಗೆ ಅಭಿನಯಿಸಿದ ಒಂದು ನಟನೂ ಹೌದು. ಇವತ್ತು ನನ್ನ ಚಾನಲ್ನಲ್ಲಿ ಅವರ ಬಗ್ಗೆ ಒಂದು ವಿಶೇಷವಾದಂಥ ಮಾತುಕತೆಯನ್ನು ನಾನು ನಿಮ್ಮೊಟ್ಟಿಗೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ, ಅವ್ರು ಹೇಗೆ ಬೆಳೆದರು, ಅವರ ಇಡೀಯದಾದಂಥ ಕುಟುಂಬ ಏನು, ಅವರು ಯಾವ ರೀತಿ ಬಡತನದಲ್ಲಿ ಬೆಳೆದು ಬಂದ ಹುಡುಗ, ನೂರಾರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ನಡ್ಕೊಬಂದು ಒಂದು ಪ್ರಥಮ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಅವರು ವಿಜೇತರಾದದ್ದು ಹೇಗೆ, ಗೆದ್ದರೂ ಕೂಡ ಊರಿನವರು ನಂಬದೇ ಇದ್ದದ್ದು ಹೇಗೆ, ಈ ಥರದ್ದೆಲ್ಲ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ಹೊಸ ತಲೆಮಾರಿನವರಿಗೆ gym ravi ಅಂಥವರು ಒಬ್ಬರು ಮಾದರಿ ಆಗ್ತಾರೆ ಅಂತ ಹೇಳುವುದರ ಜೊತೆಗೆ ಒಂದು ಕರಳು ಕಲಕುವ, ಹೃದಯ ಹಿಂಡುವ ಒಂದು ಘಟನೆಯೂ ಅವರ ಬದುಕಿನಲ್ಲಿ ನಡೆದಿದೆ. ತಂದೆಯವರು ಯಾವಾಗಲೂ ಕಾಶಿಗೆ ಕರ್ಕೊಂಡು ಹೋಗು ನನ್ನನ್ನು ಅಂತ ಹೇಳ್ತಾ ಇದ್ರು. ಆದರೆ ಅವರಿಗೆ ಆರ್ಥಿಕವಾಗಿ ಅದು ಒದಗಿ ಬಂದಿಲ್ಲ. ಒದಗಿ ಬಂದು ಅವರು ಫ್ಲೈಟ್ ಟಿಕೆಟು ಎಲ್ಲವನ್ನ ಮಾಡಿ ಇನ್ನೇನು ನಾಳೆ ಬೆಳಗ್ಗೆ ಹೊರಡಬೇಕು ಅಂತಿರುವಾಗ ಅವರ ತಂದೆಯವರು ಇಹಲೋಕವನ್ನೇ ತ್ಯಜಿಸ್ತಾರೆ. ಇಂಥ ಒಂದು ದಾರುಣವಾದಂಥ ಒಳ ಸಂಕಟವನ್ನು ಇಟ್ಕೊಂಡಂಥ ಇದೇ gym ravi ತಂದೆಯವರ ನೆನಪಿನಲ್ಲಿ ಇವತ್ತು ಅಶಕ್ತ, ದುರ್ಬಲ ಮತ್ತು ಹಳ್ಳಿಗಾಡಿನ 130ಕ್ಕೂ ಹೆಚ್ಚು ಜನರನ್ನು ಸಂಪೂರ್ಣವಾದ ಖರ್ಚು, ಒಬ್ಬೊಬ್ಬರಿಗೆ 14,000 ರಿಂದ 15,000 ಖರ್ಚು ಬರುತ್ತೆ, ಅಂಥವರನ್ನು ಫ್ಲೈಟಲ್ಲಿ ಕರ್ಕೊಂಡೋಗಿ ಫ್ಲೈಟಲ್ಲಿ ತಂದು ಬಿಟ್ಟು ಅವೆಲ್ಲ ಕಾಶಿಯಾತ್ರೆ ಮಾಡುವಂಥ ಒಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ. ಅದನ್ನು ಕೇಳ್ತಾ ಕೇಳ್ತಾ ಹೋದ್ರೇ ನಿಮಗೆ ಹೃದಯ ಮನಸ್ಸು ಕಲಕುತ್ತದೆ, ಕರಗುತ್ತದೆ. ಅಂತಹ ಒಂದು ಕಥನದ ಮೂಲಕ ಇವತ್ತು gym ravi ನಮ್ಮ ಎದುರು ಮತ್ತೆ ಮತ್ತೆ ಮುಖ್ಯವಾಗ್ತಾರೆ. ಅವರ ಸಂದರ್ಶನಕ್ಕೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ, ಬನ್ನಿ ಕೇಳೋಣ.
ಸೊ ಎಲ್ಲರೂ ಒಟ್ಟಿಗೆ ಹೋಗಿ ಒಂದೇನೋ ಒಂದು ಇತಿಹಾಸ ಸೃಷ್ಟಿ ಮಾಡೋಣ. ನಾನು ಬೇರೆ ನನಗೆ ಒಂದು ಆತ್ಮ ಸಾಕ್ಷಿಗೋಸ್ಕರ ಮಾಡ್ತಾಯಿದ್ದೀನಿ. ಇದಕ್ಕೆ ಎಲ್ಲರೂ ಜನರ ಆಶೀರ್ವಾದ, ನಿಮ್ಮಂಥ ಹಿರಿಯರ ಆಶೀರ್ವಾದ. ಸ್ನೇಹಿತರೆ, ನಾನಿವತ್ತು ಗಣಪತಿ ಸರ್ ಒಳ್ಳೆ ಕ್ವಶನ್ ಮಾಡಿಬಿಟ್ರು. ಇದು ನೀವು ಪದೇ ಪದೇ ಕೇಳ್ತಾನೆ ಇರ್ತಾ ಇದ್ದೀರಿ. ಆ ಗುಟ್ಟು ಏನು ಅಂತ ಇವತ್ತು ಹೇಳ್ತೀನಿ ಸರ್. ಸರ್, ನಾನು MLA ಅಲ್ಲ, ನಾನು MP ಅಲ್ಲ, ಕಾರ್ಪೊರೇಟರ್ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಂತ ಅಲ್ವೇ ಅಲ್ಲ, ಒಂದು ಸ್ಪೋರ್ಟ್ಸ್ ಮ್ಯಾನ್, ಕ್ರೀಡಾಪಟು.
ರವಿ ನಮಸ್ತೆ. gym ravi
ನಮಸ್ಕಾರ ಸರ್.
ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬಾಡಿ ಬಿಲ್ಡಿಂಗ್ನಲ್ಲಿ you are the master, you are the number 1. ಅದಕ್ಕಿಂತ ಮುಖ್ಯವಾಗಿ ಬಹಳ ಒಳ್ಳೆಯ ಮನುಷ್ಯ, ಸಮಾಜ ಸೇವೆ ಮಾಡ್ತೀರಿ. ಸಸ್ಯಾಹಾರ ಮತ್ತು ಮನೆ ಊಟದ ಮೂಲಕವೇ ಬಾಡಿ ಬಿಲ್ಡಿಂಗನ್ನು ಮಾಡಲಿಕ್ಕೆ ಸಾಧ್ಯ, ಆ ಮೂಲಕವೂ ವಿಶ್ವ ಚಾಂಪಿಯನ್ ಆಗಲಿಕ್ಕೆ ಸಾಧ್ಯ ಅನ್ನೋದನ್ನು ಜೀವನದಲ್ಲಿ ತೋರಿಸ್ಕೊಟ್ಟಂಥ ಬಹುಶಃ ಕರ್ನಾಟಕದ ಏಕೈಕ ಹುಡುಗ ನೀವು ಅಂತ ಅಂದ್ಕೊಳ್ತೇನೆ. ನಾನು ನಿಮ್ಮನ್ನು ಕರೆದ ಉದ್ದೇಶ ಎರಡು. ಒಂದು, ಇವತ್ತು ಜಿಮ್ಮು ಮತ್ತು ಸಿಕ್ಸ್ ಪ್ಯಾಕು ಬಾಡಿ ಬಿಲ್ಡಿಂಗ್ನ ಹೆಸರಿನಲ್ಲಿ ನಡೆಬಾರದು ನಡೀತಾ ಇದೆ, ಆಗಬಾರದು ಆಗ್ತಾ ಇದೆ, ತೆಗೆದುಕೊಳ್ಳಬಾರದ ಆಹಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಇಡೀ ದೇಹದ ಮೇಲೆ ಏನೇನೆಲ್ಲ ಕಲುಷಿತವಾದ ದಾಳಿ ಆಗ್ಬೋದೋ ಅದೆಲ್ಲ ಆಗ್ತಾ ಇದೆ. ಅದರ ಬಗ್ಗೆ ಒಂದಿಷ್ಟು ಮಾರ್ಗದರ್ಶನ. ಇನ್ನೊಂದು, ನಿಮ್ಮ ಹಾಗೆ ಬೆಳೀಲಿಕ್ಕೆ ಮುಂದಿನ ಯುವಕರು, ಯುವ ಸಮುದಾಯ ಯಾವ ರೀತಿಯ ದಾರಿಯಲ್ಲಿ ಹೋಗಬೇಕು ಅನ್ನೋದು ಎರಡನೇದು. ಮೂರನೇದಾಗಿ, ನಿಮ್ಮ ತಂದೆಯವರ ಅಗಲಿಕೆ ಮತ್ತು ಕಾಶಿಯಾತ್ರೆ, ಅದರ ಬಗ್ಗೆ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋವನ್ನೇ ನಿಮ್ಮನ್ನು ನಾನು ಕರೆದು ಮಾತಾಡಲಿಕ್ಕೆ ಕಾರಣ ಅಂದರೂ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನಿಮ್ಮ ತಂದೆ ಬಗ್ಗೆನೇ ಮೊದಲು ಮಾತಾಡಿ, ನಿಮ್ಮ ಕುಟುಂಬದ ಬಗ್ಗೆ ಮಾತಾಡಿ, ನಿಮ್ಮ ಕುಟುಂಬದ ಒಂದು ಹಿನ್ನೆಲೆಯನ್ನು ಸಂಕ್ಷಿಪ್ತವಾಗಿ ಹೇಳಿ, ತಂದೆ ಮತ್ತು ತಂದೆಯ ಅಗಲಿಕೆ ಮತ್ತು ಕಾಶಿಯಾತ್ರೆ ಇದಿಷ್ಟು ಮುಗಿಸ್ಕೊಂಡು ನಾವು ಉಳಿದದಕ್ಕೆ ಹೋಗೋಣ. ಹೇಳಿ.
<laughs> ಮೊದಲನೇದಾಗಿ ನೀನನ್ನು ಕರೆಸಿದ್ದಕ್ಕೆ, ನನ್ನನ್ನು ಗುರುತಿಸಿದ್ದಕ್ಕೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ
ಒಂದು ಹೇಳಬೇಕಾ gym ravi, ನೀವು ನನಗೆ ದಶಕಗಳಿಂದ ಪರಿಚಯ, ನೀವೇನು ಹೊಸಬರಲ್ಲ. ನನ್ನ ಹುಡುಗ ರವಿ ಅಂತಿದ್ದಾನೆ, ಹೋಟೆಲ್ ಉದ್ಯಮದಲ್ಲಿ ಇವತ್ತು ಭಾಳ ಎತ್ತರಕ್ಕೆ ಬೆಳೆದಿದ್ದಾನೆ, ವಾಗ್ಮಿಯಾಗಿಯೂ ಕೂಡ ಇವತ್ತು ಟಿವಿಯಲ್ಲೆಲ್ಲ ಬರ್ತಾನೆ. ಸಾಧಿಸಿದರೆ ಸಬಳವನ್ನು ನುಂಗಬಹುದು ಅಂತ ನಮ್ಮ ಗಾದೆ ಇದೆ. ಅದಕ್ಕೆ ಆ ರವಿ ಒಂದು ಉದಾಹರಣೆ, ಈ ರವಿ ಒಂದು ಉದಾಹರಣೆ. ಹಾಗಾಗಿ ನನಗೆ ನೀವು ಹೊಸಬರಲ್ಲ, ಆದರೆ ನನ್ನ ಚಾನೆಲ್ನಿಂದ ನಿಮ್ಮನ್ನು ಪರಿಚಯಿಸುವ ಯಾವ ಕಾರ್ಯಕ್ರಮವೂ ಆಗಬೇಕಾಗಿಲ್ಲ. ನೀವು ಆಲ್ರೆಡಿ ಎಸ್ಟಾಬ್ಲಿಷ್ಡ್, ನೀವು ಬಹಳ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನೀವು ಬಹಳಷ್ಟು ಅದು ನಿಮಗೆ ವಾಕರಿಕೆ ಬರುವಷ್ಟು ಪ್ರಚಾರ ನಿಮಗೆ ಸಿಕ್ಕಿದೆ. ನನ್ನ ಉದ್ದೇಶ ಏನು ಅಂತಂದರೆ, ವರ್ತಮಾನದಲ್ಲಿ ನಿಮ್ಮಿಂದ ಒಂದಿಷ್ಟು ಈ ಸಮಾಜಕ್ಕೆ ಉಪಯುಕ್ತವಾದಂಥ ಒಂದು ಮಾರ್ಗದರ್ಶಿ ರೂಪದ ಕೆಲವು ಟಿಪ್ಸ್ಗಳು ಅಂತೀರೋ ಅಥವಾ ಸಲಹೆಗಳು ಅಂತೀರೋ, ಅದು ಏನಾದರೂ ಆಗಲಿ, ನಿಮ್ಮ ವ್ಯಕ್ತಿತ್ವ ನಿಮ್ಮ ಬದುಕಿನ ಮೂಲಕ ಈ ಸಮಾಜಕ್ಕೊಂದಿಷ್ಟು ಏನೋ ಹೇಳಲಿಕ್ಕಿದೆ. ಆ ಕಾರಣಕ್ಕಾಗಿ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ.
ಖಂಡಿತ ಸರ್. ನಿನ್ನೆ ನೀವು ಫೋನ್ ಮಾಡಿದಾಗ ಮುಂದಿನ ವಾರ ಇಟ್ಕೊಳ್ಳೋಣ ಅಂತ ಹೇಳಿದ್ರಿ, ನನಗೆ ತುಂಬ ಖುಷಿಯಾಯಿತು. ಆದರೆ ನಿಮ್ಮಂಥ ಒಂದು ಈ ಸಮಾಜಮುಖಿ ಕೆಲಸ ಮಾಡೋದು ನಿಮ್ಮಂಥವ್ರಿಗೆ, ಆಮೇಲೆ ನಿಮ್ಮೆಲ್ಲ ಚಾನಲ್ಲು ನಿಮ್ಮೆಲ್ಲ ಇದನ್ನು ನೋಡ್ತಾ ಇರ್ತೀನಿ. ಸೊ ನಾನು ನಿಮ್ಮ ಜೊತೆ ಒಂದು ಇಂಟ್ರ್ಯೂ ಕೊಟ್ಟರೆ ಅಥವಾ ನನಗೇನು ಉದ್ಧಾರ ಆಗುತ್ತೆ, ಅದು ನೀವೇನು ಉದ್ಧಾರ ಆಗ್ತೀರಿ ಅಂತಲ್ಲ ಸರ್. ನಿಮ್ಮ ಜೊತೆ ನಾನು ಸೇರ್ಕೊಂಡು ಇಂಟ್ರ್ಯೂ ಕೊಟ್ಟಾಗ ಒಂದು 4 ಜನ ಯೂತ್ಸ್ಗಾಗ್ಬೋದು, ಒಂದು ಒಳ್ಳೆ ಜನಕ್ಕೆ ಮೆಸೇಜ್ ಹೋಗುತ್ತೆ, ಮಾಡಬೇಕು ಅಂತ ನನಗೂ ಕಾತರ ಇತ್ತು, ಕಾಯ್ತಾ ಇದ್ದೆ.
ಅದೇ ಅದರ
ಸೊ ನೀವು ಫೋನ್ ಮಾಡಿದ ತಕ್ಷಣ ನನಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಖುಷಿಯಾಯಿತು. ಜೊತೆಗೇನಪ್ಪ ಅಂದರೆ ಒಂದು ಯುವಕರಿಗೆ ಆಗ್ಬೋದು, ಸಮಾಜ ತಿದ್ದೋ ಕೆಲಸ ಆಗ್ಬೋದು, ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರ, ನಮ್ಮದು ಒಂದು ಸಣ್ಣ ಅಳಿಲು ಸೇವೆ ನಿಮ್ಮ ಕಡೆ ಇರಲಿ ಅಂತೇಳಿ ಬಂದಿದ್ದೀವಿ ಅಷ್ಟೇ ಸರ್, ಬೇರೆ ಇಲ್ಲ. ತುಂಬ ಖುಷಿಯಾಯಿತು. ಮತ್ತೊಮ್ಮೆ ಆ ಚಾಮುಂಡೇಶ್ವರಿ ನಿಮಗೆ, ನಿಮ್ಮ ಚಾನಲ್ಗೆ, ನಿಮ್ಮೆಲ್ಲ ಕೆಲಸಗಳು ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್.
ನಾನು ಬಹಳ ಅಭಿಮಾನದ ಹುಡುಗ ನೀವು.
<laughs>
ನಾನು ನಿಮ್ಮ ಹೆಚ್ಚು ನಿಮ್ಮ ಬಗ್ಗೆ ಬರದೇ ಇರಲಿಕ್ಕಿಲ್ಲ, ಮಾತಾಡಿರ್ಲಿಕ್ಕಿಲ್ಲ, ಆದರೆ ದೂರದಿಂದ ನಿಮ್ಮ ಎಲ್ಲ ಶ್ರೇಯಸ್ಸನ್ನು ಗಮನಿಸ್ತಾ ಇದ್ದವರು. ಹೇಳಿ
ಸರ್, ಈಗ ಒಂದು ಟ್ರೆಂಡ್ ಏನಂದರೆ, ಏನದು ಎಲ್ಲ ಸುದ್ದಿ ಆಗಿದೆ ಏನಪ್ಪ ಅಂದರೆ, ರವಿಯವರು ಉಚಿತವಾಗಿ ಕಾಶಿಗೆ, ಅದು ಫ್ಲೈಟಲ್ಲಿ, ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ 100 ಜನಕ್ಕೆ ಅಂತೇಳಿ ಅದು ಎಲ್ಲರಿಗೂ ಸುದ್ದಿ ಆಗಿದೆ. ಅದು ನಿಮ್ಮವರೆಗೂ ಮುಟ್ಟಿದೆ, ನೀವು ಕರೆಸಿದ್ದೀರಾ, ನಿಜವಾಗ್ಲೂ ಖುಷಿ ಆಯಿತು. ಕಾರಣ ಇಷ್ಟೇ ಸರ್, ನಾವು ತುಂಬ ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ. ನಾವು ಸ್ಕೂಲ್ ಫೀಸ್ 70 ಪೈಸೆ ಇರ್ತದೆ, ಕಟ್ಟೋಕ್ಕಾಗಲ್ಲ. ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ, ಕಟ್ಟೋಕ್ಕಾಗಲ್ಲ. ಎರಡನೇ ನೋಟಿಸ್ ಬೋರ್ಡ್ ಕಟ್ಟೋಕ್ಕಾಗಲ್ಲ, ಮೂರನೇ ನೋಟಿಸ್ ಬೋರ್ಡ್ ಕಟ್ಟೋಕ್ಕಾಗಲ್ಲ, ಮನೆ ಆಚೆ ಓಡಿಸ್ಬಿಡ್ತಾರೆ. ಬರೀ 70 ಪೈಸೆ. ಸೊ ಮನೆಗೆ ಹೋಗಿ ಬಟ್ಟೆ ಎಲ್ಲ ಹರ್ಕೊಂಡು ಹೋಗಿ ಜಗಳ ಮಾಡಿ ಕಿರ್ಚಾಡಿದ್ರೆ ನಮ್ಮ ಅಮ್ಮ ಸಾಲ ಮಾಡಿ ಕೊಡೋರು 70 ಪೈಸೆನ. ಆ ಸ್ಕೂಲ್ ಫೀಸ್ ಕಟ್ಟಿ ಓದಂಥ ಜನ ನಾವು.
ಸೊ ಒಂದು ಹೊತ್ತು ಊಟಕ್ಕೂ ನಮಗೆ ಕಷ್ಟ ಆಯಿತು. ಆಚೆ ಕಡೆ ಮಾತ್ರ ದೊಡ್ಡ ಶ್ರೀಮಂತರು ನಾವು. ಸೊ ಊರೆಲ್ಲ ಅವ್ರ ಮನೆ ದೊಡ್ಡ ಶ್ರೀಮಂತರು, ಬಟ್ ಒಳಗಡೆ ಮಾತ್ರ ಏನೂ ಇಲ್ಲ, ತುಂಬ ಕಷ್ಟ, ಬಡತನ. ಆ ಬಡತನದಿಂದ ಬಂದಂಥ ನಾನು ಒಂದು ಬೆಂಗಳೂರಲ್ಲಿ ಲೈಫಲ್ಲಿ ಸೆಟ್ಲಾದಮೇಲೆ ನನ್ನ ತಂದೆಗೆ, ನಮ್ಮಪ್ಪನಿಗೆ ಖುಷಿ ಆಗುತ್ತೆ. ಅವ್ರನ್ನ ಮಾತಾಡ್ತಾರೆ, ರವಿ ನಾನು ಎಲ್ಲನೂ ನೋಡಿದ್ದೀನಿ, ನಮ್ಗೆ ಕಾಶಿಗೊಂದು ಕಳಿಸ್ಕೊಡಪ್ಪ ಅಂತ ಕೇಳ್ತಾರೆ. ಆಯ್ತಪ್ಪ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಅದು ರೆಡಿ ಮಾಡ್ಕೋತಾ ಇರ್ತೀನಿ. ಬಸ್ಸಲ್ಲಿ ಹೋಗೋಣ, ಟ್ರೈನಲ್ಲಿ ಹೋಗೋಣ ಅಂತ ಮಾತಾಡ್ಕೋತಾ ಇರ್ತೀನಿ. ಆದರೆ ಹಣದ ಅಭಾವ ನನಗೂ ಇರ್ತದೆ, ತೊಂದರೆ ಇರ್ತದೆ. ನಮ್ಮಪ್ಪ ಪದೇ ಪದೇ ಫೋನ್ ಮಾಡ್ತಾಯಿರ್ತಾರೆ. ಆದರೆ ನಾನು ಮರ್ಸೋಕ್ಕೆ ತಪ್ಸೋಕ್ಕೆ ಒಂದು ಸುಳ್ಳು ಹೇಳ್ತೀನಿ. ಅಪ್ಪ ಸ್ವಲ್ಪ ಟೈಮ್ ತಗೋ, ನಿನ್ನ ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತೀನಿ ಕಾಶಿಗೆ ಅಂತ ಹೇಳ್ಬಿಡ್ತೀನಿ. ಸೊ ನಮ್ಮಪ್ಪ ಅದೇ ಖುಷಿಲಿ ಏನು ಮಾಡ್ತಾರೆ, ಊರೆಲ್ಲ ಹೇಳ್ಕೊಂಬಿಡ್ತಾರೆ, ನಮ್ಮ ಮಗ ಫ್ಲೈಟಲ್ಲಿ ಕರ್ಕೊಂಡು ಕಾಶಿಗೆ, ವಿಮಾನದಲ್ಲಿ ಹೋಗ್ತೀನಿ, ವಿಮಾನದಲ್ಲಿ ಹೋಗ್ತೀನಿ, ತುಂಬ ಖುಷಿ ಪಟ್ಟು ಹೇಳ್ಕೊಂಬಿಡ್ತಾರೆ. ಅದು ನನ್ನವ್ರಿಗೂ ಸುದ್ದಿ ಬಿಡ್ತದೆ, ನಿಮ್ಮ ಅಪ್ಪನ ಕಾಶಿ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತಪ್ಪ ಅಂತ. ಸೊ ದುಡ್ಡೆಲ್ಲ ಸೆಟ್ ಮಾಡ್ಕೋತೀನಿ. 2 ತಿಂಗಳು ಲೇಟ್ ಆಗಿಬಿಡ್ತದೆ. ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ರೆಡಿ ಮಾಡಿಕೊಂಡು ನಮ್ಮಪ್ಪನಿಗೆ ಫೋನ್ ಮಾಡ್ತೀನಿ, ಅಪ್ಪ ನಾಡ್ದು ಹೋಗಬೇಕು ಕಾಶಿಗೆ, ನೀನು ಬಟ್ಟೆ ರೆಡಿಯಾಗು, ನಾನು ಬರ್ತೀನಿ ಅಂತ ಹೇಳ್ತೀನಿ. ಸರಿ ಅಂತ ಖುಷಿ ಖುಷಿಯಾಗಿರ್ತಾರೆ. 6 ಗಂಟೆ ನಮ್ಮ ಅಕ್ಕ ಫೋನ್ ಮಾಡ್ತಾರೆ, ನಿಮ್ಮಪ್ಪ ತೀರ್ಕೊಂಡ್ರು ಅಂತ.
ಎಂಥ ವಿಧಿಲಿಖಿತ ಇದು!
ನಾನು 5, 5:30ಗೆ ನಮ್ಮ ಅಪ್ಪನ ಫೋನ್ ಮಾಡ್ತೀನಿ, ಸರ್ ನಾನು ನಾಳೆ ರೆಡಿಯಾಗಿರ್ಬೇಕಪ್ಪ ಅಂತ. ಅವ್ರು 6 ಗಂಟೆ ನಮ್ಮ ಅಕ್ಕ 6 ಗಂಟೆಗೆ ಫೋನ್ ಮಾಡ್ತಾರೆ, ನಿಮ್ಮಪ್ಪ ತೀರ್ಕೊಂಡ್ರು, ಅಪ್ಪ ತೀರ್ಕೊಂಡ್ರು ಅಂತ.
Heart attack.
Heart attack. ಈ ಕಾಶಿಗೆ ಹೋಗೋ ಖುಷಿಲಾಗ್ಬೋದು ಅಥವಾ ಏಜ್ ಆಗಿದ್ದಾಗ್ಬೋದು, ಏನೋ ಆಗ್ಬೋದು.
ಎಷ್ಟು ಏಜ್ ಆಗಿತ್ತು?
ಆಗಿತ್ತು ಸರ್, 70 ಆಗಿತ್ತು. ಅಂದರೆ ಆರೋಗ್ಯವಾಗಿದ್ದು, ಗಷ್ಟು ಮುಟ್ಟಾಗಿರೋ, ಹಾಸ್ಪಿಟ್ಲ್ಗೆ ಹೋಗಿಲ್ಲ, BP ಇಲ್ಲ, ಶುಗರ್ ಇಲ್ಲ ಅಂಥದ್ದು ಇಲ್ಲ, ಆರೋಗ್ಯವಾಗಿದ್ದರು. ಅವರು ಕೂಡ ಒಂದು ಕುಸ್ತಿಪಟು. ನಾನು ಅವಾಗ ಅವರು ಶವದ ಮುಂದೆ ಮಲಗಿದಾಗ ನಾನು ಅವ್ರು ನೋಡ್ತಾ ಇದ್ದು ಒಂದೇ ಮಾತು ಹೇಳಿದೆ. ನಾನು ಅಂದ್ಕೊಂಡೆ, ನಾನು ಮಾಡಿದ ಒಂದೇ ತಪ್ಪು, ಒಂದು ತಿಂಗಳು ಲೇಟ್ ಮಾಡಿದೆ.
ಸತ್ಯ.
ಆ ಲೇಟ್ ಮಾಡಿದ್ದಕ್ಕೆ ನೀನು ತೀರ್ಕೊಂಡೆ. ಅದು ಕಾಶಿ ತೋರ್ಸೋಕೆ ಆಗಿಲ್ಲವಲ್ಲ, ಅವ್ರು ಸತ್ರು ಅವ್ರ ನೋವಿಗೆ ನನಗೆ ಆ ಕಾಶಿ ತೋರ್ಸೋಕೆ ಆಗಿಲ್ಲ ಅನ್ನೋ ನೋವಿದೆಯಲ್ಲ ಸರ್, ನಾನು ಇವತ್ತು ನನಗೆ ಕಾಡ್ತಾಯಿದೆ.
ಎಲ್ಲ ಕಾಡುವಂಥದ್ದೇ ಅದು.
ಯಾಕಂದರೆ ಇವತ್ತು ನಮ್ಮ ಹೌದು
ಟಿಕೆಟ್ ಆಗಿದೆ, ಹೋಗಬೇಕು ಅಂತ ನಿರ್ಧಾರ ಆಗಿದೆ, ಅವರು ಖುಷಿಯಿಂದ ಊರೆಲ್ಲ ಹೇಳ್ಕೊಂಡು ಬಂದಿದ್ದಾರೆ.
ಆಗಿದೆ, ನಾನು ರೆಡಿ ಇದ್ದೀನಿ ಹೋಗೋಕ್ಕೆ. ಆದರೆ 5 ಗಂಟೆ ನನಗೆ ಫೋನ್ ಮಾಡ್ತಾರೆ, ನಾನು ರೆಡಿಯಾಗಿದ್ದೀನಪ್ಪ, ಬಟ್ಟೆ ಗಿಟ್ಟೆ ತೊಗೋತಾ ಇದ್ದೀನಿ, ಏನು ತೊಗೋಬೇಕಲ್ಲ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಮತ್ತು 6 ಗಂಟೆಗೆ ನಮ್ಮ ಅಕ್ಕ ಫೋನ್ ಮಾಡಿ ಹೇಳ್ತಾರೆ ತೀರ್ಕೊಂಡ್ರು ಅಂದರೆ ನಾನು ಹೆಂಗೆ ಏನು ಮಾಡ್ಬೇಕು ಹೇಳಿ. ಸೊ ಅವತ್ತು ನಾನು ನಮ್ಮ ಅಪ್ಪನಿಗೆ ಹೇಳ್ತೀನಿ, ಅಪ್ಪ ಬೇಜಾರು ಮಾಡ್ಕೋಬೇಡ, ನಂದು ತಪ್ಪಾಗಿದೆ ಕ್ಷಮಿಸ್ಬಿಡು, ನನಗೆ ಯಾವತ್ತು ದೇವ್ರ ಶಕ್ತಿ ಕೊಡ್ತಾನೆ, ಆವತ್ತು ನಿನ್ನ ಹೆಸರಲ್ಲಿ ಒಂದು 100 ಜನಕ್ಕೆ, 108 ಜನಕ್ಕೆ ಕಾಶಿ ಬಗ್ಗೆ ಯಾರು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತಾರೆ, ಭಯಭಕ್ತಿ ಇಟ್ಕೊಂಡಿರ್ತಾರೆ, ಅಂಥ ಹಿರಿಯ ನಾಗರಿಕರನ್ನ, ಅದು ಸಿಟಿಲೆಲ್ಲ ಹಳ್ಳಿಲಿರೋದು ಬಡವರನ್ನ ಗುರುತಿಸಿ ನಾನೇ ನಿನ್ನನ್ನು ಕರ್ಕೊಂಡೋದು ಎಷ್ಟು ಪ್ರೀತಿಯನ್ನು ಕರ್ಕೊಂಡು ಹೋಗ್ತೀನಲ್ವ, ಅದಕ್ಕಿಂತ ಜಾಸ್ತಿ ಭಯಭಕ್ತಿ ಅವ್ರು ಕರ್ಕೊಂಡೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿಸಿ ಅಲ್ಲಿಂದ ಬರಬೇಕು, ಬರ್ತೀನಪ್ಪ ಅಂತ ಅದು ಮಾಡಿಕೊಂಡಿದ್ದೆ.
ಬಡವರನ್ನು.
ಸೊ ಅದಕ್ಕಾಗಿ ಇಲ್ಲಿ ಇಷ್ಟು ವರ್ಷ ದುಡ್ಡು ಬೇಕಲ್ಲ ಸರ್, ದುಡ್ಡೆಲ್ಲ ಅಡ್ಜಸ್ಟ್ ಮಾಡಬೇಕಲ್ಲ ಸರ್.
ತಂದೆಯವರು ಹೊರಟೋಗಿ ಎಷ್ಟು ವರ್ಷ ಆಯಿತು?
ಆಯಿತು ಸರ್, 13, 10, 11 ವರ್ಷ ಆಯ್ತು ಅಷ್ಟೇ. ಸೊ ದುಡ್ಡೆಲ್ಲ ಅಡ್ಜಸ್ಟ್ ರೆಡಿ ಮಾಡಿಕೊಂಡು, ಸೊ ಇವಾಗ ಅವ್ರ ನೆನಪಿಗಾಗಿ ಈ ಮಂತು ಅಂದರೆ ಜುಲೈ 9, 8, 9, 10, 11 4 ದಿವಸ ಪ್ರಯಾಣ ಮಾಡ್ತಾಯಿದ್ದೀನಿ. 101 ಜನಕ್ಕೆ, 108 ಜನಕ್ಕೆ ಅಂತ ಒಂದು ಜನಕ್ಕೆ ಅಂತ ಅಂದ್ಕೊಂಡೆ, ಈಗ 108 ಆಯಿತು, ಈಗ 151 ಆಗಿದೆ. ಈ ಸ್ನೇಹಿತರು ನಾವೇ ಬರ್ತೀವಿ ನಾವೇ ಬರ್ತೀವಿ, ಅದೊಂದು ಹತ್ರ 200 ಜನ ಆಗ್ತಾಯಿದ್ದಾರೆ ಈಗ. ಸೊ ಎಲ್ಲರೂ ಒಟ್ಟಿಗೆ ಹೋಗಿ ಒಂದೇನೋ ಒಂದು ಇತಿಹಾಸ ಸೃಷ್ಟಿ ಮಾಡೋಣ. ನನಗೆ, ಬೇರೆ ನನಗೆ ಒಂದು ಆತ್ಮ ಸಾಕ್ಷಿಗೋಸ್ಕರ ಮಾಡ್ತಾಯಿದ್ದೀನಿ. ಇದಕ್ಕೆ ಎಲ್ಲರೂ ಜನರ ಆಶೀರ್ವಾದ, ನಿಮ್ಮಂಥ ಹಿರಿಯರ ಆಶೀರ್ವಾದ, ಜೊತೆಗೆ ನಮ್ಮ ಅಪ್ಪನ ಸ್ನೇಹಿತರು ನೀವು ಬದುಕಿದ್ದಾರೆ ಕೆಲವರು, ಅವರೆಲ್ಲ ಕರ್ಕೊಂಡು ಹೋಗ್ತಾಯಿದ್ದೀನಿ. ಏನೋ ಒಂದು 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 ಇದು ಸರ್ ಅಷ್ಟೇ ಸರ್. ನಮ್ಮ ಹಿಂದೂ ಸಂಪ್ರದಾಯನ ಬೆಳೆಸಬೇಕು, ಉಳಿಸ್ಬೇಕು, ಸೊ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅವರೆಲ್ಲರೂ ಕರ್ಕೊಂಡೋಗಿ ಒಂದು ದರ್ಶನ ಮಾಡ್ಸೋಕ್ಕೆ ಇದೊಂದು ಅಷ್ಟೇ ಸರ್. ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕಷ್ಟೇ.
ಎಂಥ ಅದ್ಭುತ ಕೆಲಸ, ಎಂಥ ಅದ್ಭುತ ಕೆಲಸ ಇದು.
<laughs>
ಹಿಂದೆಲ್ಲ ಕಾಶಿಗೆ ಹೋದವರು ವಾಪಸ್ ಬರ್ತಿರ್ಲಿಲ್ಲ.
ಬರಲ್ಲ ಸರ್,
ಇವತ್ತು ಕಾಶಿಗೆ ಹೋಗಿ ವಾಪಸ್ ಬಂದು ಮತ್ತೆ ಕಾಶಿಗೆ ಹೋಗುವ ಸಾಧ್ಯತೆ ಇದೆ.
ಸದ್ಯ ಸರ್.
ಸಾಮಾನ್ಯ ಒಂದು ವ್ಯಕ್ತಿ ಮೇಲೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ
ಸರ್, ಒಂದು ವ್ಯಕ್ತಿ ಮೇಲೆ 13,000 ರಿಂದ 14,000 ಖರ್ಚು ಬರುತ್ತೆ ಸರ್. 14,000 ಖರ್ಚು ಬರ್ತದೆ ಊಟ. ಆಮೇಲೆ ಈ 100 ಜನಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ 3 ಜೊತೆ ಬಟ್ಟೆ ಕೊಡ್ತಾಯಿದ್ದೀನಿ ಸರ್. ಇಲ್ಲಿಂದ ಫ್ಲೈಟಲ್ಲಿ ಹೋಗೋಕೆ ಒಂದು ಒಳ್ಳೆ ಹೊಸ ಹೊಸ ಬಟ್ಟೆ ಬೇಕು, ದರ್ಶನಕ್ಕೆ ಒಂದು ಹೊಸ ಬಟ್ಟೆ ಬೇಕು, ಮತ್ತು ವಾಪಸ್ ಬರೋಕ್ಕೆ ಒಂದು ಹೊಸ ಬಟ್ಟೆ ಬೇಕು, ಅಲ್ಲಿ ಉಳ್ಕೊಳ್ಳೋಕೆ ಲಾಡ್ಜ್ ಬೇಕು, ಆಮೇಲೆ ಊಟದ ವ್ಯವಸ್ಥೆ ಮಾಡಬೇಕು, ಅವ್ರಿಗೆ 2 ಡಾಕ್ಟ್ರು ಬೇಕು, ಒಂದು ಲೇಡಿ ಡಾಕ್ಟ್ರು, ಒಂದು ಫೀಮೇಲ್ ಮೇಲ್ ಡಾಕ್ಟ್ರು ಬೇಕು. ಇನ್ಶೂರೆನ್ಸ್ ಮಾಡಿಸ್ತಾಯಿದ್ದೀನಿ. ಜೊತೆಗೆ 20-20 ಜನ ಬ್ಯಾಚ್ ಮಾಡಿ ಅದಕ್ಕೆ ನೋಡ್ಕೊಳ್ಳೋಕೆ ವಾಲಂಟಿಯರ್ಸ್ 4-4 ಜನ ಮಾಡ್ತಾಯಿದ್ದೀನಿ. ನಾನು ಯಾಕಂದರೆ ಅವ್ರು ಕರ್ಕೊಂಡೋಗೋದು ದೊಡ್ಡ ವಿಷಯ ಅಲ್ಲ ಸರ್, ಅವರ ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ ಸರ್. ಸೊ ಇದನ್ನು ಮಾಡಬೇಕು ನನಗೊಂದು ತುಂಬ ಮೊದಲಿಂದ ಆಸೆ, ಒಂದು ಕ್ರೇಜ್, ಅದು ಮಾಡಬೇಕು ಮಾಡಬೇಕು ಅಂತ. ನಾನು ಮಾಡುವಂಥ 10 ಹಲವು ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ಇದು ಒಂದು ಅದ್ಭುತವಾದ ಕೆಲಸ ಸರ್.
ಅಲ್ಲ, ಇದನ್ನು ಹೇಗೆ ಭರಿಸಿದ್ರಿ? ಹೇಗೆ ಶಕ್ತಿ?
<laughs>
ನಿಮ್ಮ ದೇಹದಲ್ಲಿ ಶಕ್ತಿ ಇದ್ದದ್ದು ನಮ್ಗೆ ಗೊತ್ತಾಗುತ್ತೆ.
ಸರ್, ಇದು ಒಳ್ಳೆ ಕ್ವಶನ್ ಕೇಳಿದ್ರಿ ಸ್ನೇಹಿತರೆ. ನಾನಿವತ್ತು ಗಣಪತಿ ಸರ್ ಒಳ್ಳೆ ಕ್ವಶನ್ ಮಾಡಿಬಿಟ್ರು. ಇದು ನೀವು ಪದೇ ಪದೇ ಕೇಳ್ತಾನೆ ಇರ್ತಾಯಿದ್ದೀರಿ. ಆ ಗುಟ್ಟು ಏನು ಅಂತ ನಾನು ಇವತ್ತು ಹೇಳ್ತೀನಿ ಸರ್. ಸರ್, ನಾನು MLA ಅಲ್ಲ, ನಾನು MP ಅಲ್ಲ, ಕಾರ್ಪೊರೇಟರ್ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಂತ ಅಲ್ವೇ ಅಲ್ಲ, ಒಂದು ಸ್ಪೋರ್ಟ್ಸ್ ಮ್ಯಾನ್, ಕ್ರೀಡಾಪಟು.
ರೌಡಿಯೂ ಅಲ್ಲ,
ಏನಿಲ್ಲ ಸರ್, ನಮ್ಗೆ ಅವೆಲ್ಲ ಗೊತ್ತಿಲ್ಲ ಸರ್,
ಸಿನಿಮಾದಲ್ಲೂ ಮಾಡಿರ್ಬೇಕಾದ್ರೆ.
ಮಾಡಿದ್ದೀನಿ. ಸೊ ಏನಾಗಿದೆ, ಎಲ್ಲರೂ ರವಿ ಸರ್ ದುಡ್ಡೆಲ್ಲ ಏನು ಮಾಡ್ತೀರಾ? ಈ ಸಮಾಜ ಸೇವೆ ಕೆಲಸ ಮಾಡ್ತೀನಿ, ಸ್ಕೂಲ್ ಮಕ್ಕಳು ಬುಕ್ಸು ಬಟ್ಟೆ ಅಂತ ಕೊಡ್ತೀನಿ, ಕರೋನಾದಲ್ಲಿ ಯಾರಿಗೂ ಸಹಾಯ ಮಾಡ್ತೀನಿ, ಫ್ರೀ ಹೋಟ್ಲ್ ಊಟ ನಡೆಸ್ತೀನಿ, ಆಮೇಲೆ ಇಲ್ಲಿ ಯಾರಿಗೋ ಸ್ಕೂಲ್ ಮಕ್ಕಳಿಗೆ ಏನೋ ಒಂದು ಫೀಸ್ ಕಟ್ಟಬೇಕು ಅಲ್ಲಿ ಹೋಗ್ತೀನಿ, ಇಲ್ಲಿ ಯಾರು ಹಾಸ್ಪಿಟ್ಲ್ ಅಲ್ಲಿ ಹೋಗ್ತೀನಿ, ಫ್ರೀ ಶವ ಸಂಸ್ಕಾರ ಮಾಡ್ತೀನಿ. ಇವತ್ತು ಅಷ್ಟು ಯಾರಾದರೂ ಫ್ರೀ ಮಾಡಿದ್ರೆ ಅನಾಥ ಶವ ಸಂಸ್ಕಾರ ನಾನೇ ಮಾಡ್ತೀನಿ. ಈ ಥರ ಒನ್ ಬೈ ಒನ್ ಎಲ್ಲ ಮಾಡ್ಕೊ.
ಈ ಮಕ್ಕಳಿಗೆಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ನೆನಪಿಲ್ಲ ಸರ್, ನನಗೆ ಬುದ್ಧಿ ಬಂದಾಗೇ ಮಾಡ್ತೀನಿ ಸರ್, ನನಗೆ ಬುದ್ಧಿ ಬಂದಾಗೇ ಮಾಡ್ತೀನಿ. ಇವತ್ತು ಅವರೆಲ್ಲ ನಾನು ಬುಕ್ಸ್ ಕೊಟ್ಟವ್ರು ಇವತ್ತೆಲ್ಲ ಅಮೇರಿಕಾ, ಜರ್ಮನಿ, ಜಪಾನ್ ಎಲ್ಲೆಲ್ಲೋ ಇದ್ದಾರೆ, ಅವರೆಲ್ಲ ಸಿಗ್ತಾ ಇರ್ತಾರೆ, ಖುಷಿ ಆಗುತ್ತೆ. ಬಟ್ ನಾನು ಎಲ್ಲೂ ಮಾಧ್ಯಮಕ್ಕಾಗಲಿ ಎಲ್ಲೂ ಇಲ್ಲಿ ಹೇಳ್ಕೊಳ್ಳಿಲ್ಲ. ಇತ್ತೀಚೆಗೆ ಏನಾಯಿತು, ಇದು ಜಾಸ್ತಿ ಆಗ್ಬಿಡ್ತು. ಸೊ ಎಲ್ಲರೂ ಒಂದು ಕೋರಿಕೆ ಏನಪ್ಪ ಅಂದರೆ, ದುಡ್ಡು ಎಲ್ಲಿಂದ ತರ್ತೀರಾ, ದುಡ್ಡು ಏನು ಮಾಡ್ತೀಯಾ, ಇದು ಎಲ್ಲರ ಕ್ವಶನು. ಸ್ನೇಹಿತರೆ, ನಾನು ಸಮಾಜ ಸೇವೆ ಮಾಡಬೇಕು ಅಂತ ನಾನು ಹುಟ್ಟಿದಾಗಿಂದ ನನ್ನ ಬ್ಲಡ್ಡಲ್ಲೇ ಇದೆ, ಅಲ್ಲಿಂದ ಮಾಡ್ಕೊಂಬರ್ತಾಯಿದ್ದೆ. ಇವಾಗ ಆ ಸತ್ಯನ ನಿಮ್ಗೆ ಹೇಳ್ತೀನಿ. ಈಗ ಗಣಪತಿ ಭಟ್ಟವರು ಅದು ಮದುವೆ ಕರೀತಾರೆ, ಅವ್ರ ಮಗಳ ಮದುವೆಗೋ ಮಗನ ಮದುವೆಗೋ ಅಥವಾ ಮನೆ ಗೃಹಪ್ರವೇಶಕ್ಕೋ ಕರೀತಾರೆ. ಸಿನಿಮಾ ಸ್ಟಾರ್ ರವಿ ಬಂದರು ಅಂತ ನಾನು ಅವ್ರ ಮನೆಗೆ ಹೋಗ್ತೀನಿ. ಖಂಡಿತ ಸ್ನೇಹಿತರೆ, ನಾನು ಅವ್ರ ಮನೆಗೆ ಯಾವುದು ಗಿಫ್ಟ್ ತೊಗೊಂಡೋಗಲ್ಲ, ಬೊಕ್ಕೆ ತೊಗೊಂಡೋಗಲ್ಲ. ನಿಮ್ಮ ಮನೆ ಬರ್ಬೇಕಾದ್ರೆ 1000 ರೂಪಾಯಿ ಆಗುತ್ತೆ ಸರ್ ಒಂದು ಬೊಕ್ಕೆ. ಆ 1000 ರೂಪಾಯಿನ ಉಂಡಿಗೆ ಹಾಕ್ತೀನಿ. ಸ್ನೇಹಿತರೆಲ್ಲ ಊಟಕ್ಕೆ ಹೋಗ್ತೀವಿ, ನಾನು ಬಿಲ್ ಕೊಡ್ತೀನಿ, ನಾನು ಬಿಲ್ ಕೊಡ್ತೀನಿ ಅಂತಾರೆ. ನಾನು ಬಿಲ್ ಕೊಡೋದು ತಪ್ಪಿಸಿದ್ರು ಅಂತಿಕೊಳ್ಳಿ, ಆ 1000 ರೂಪಾಯಿ ಉಂಡಿಗೆ ಹಾಕ್ತೀನಿ. ಯಾರೋ ಮದುವೆಗೆ ಹೋಗ್ತೀನಿ, ಅಲ್ಲೂ ನನಗೆ ಕೊಡಲ್ಲ. ಯಾರೋ ಬರ್ತಡೇಗೆ ಹೋಗ್ತೀನಿ, ಅಲ್ಲೂ ಗಿಫ್ಟ್ ಕೊಡಲ್ಲ. ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ ಸರ್, ಯಾವುದು ಗಿಫ್ಟು ನಾನು ಕೊಡಲ್ಲ. ಆ ಗಿಫ್ಟ್ ದುಡ್ಡಲ್ಲಿ ತೊಗೊಂಬಂದು ಉಂಡಿಗೆ ಹಾಕ್ತಾ ಇರ್ತೀನಿ. ಇದು ನಾನು ಮೊದಲು ಕಾನ್ಸೆಪ್ಟ್ ಮಾಡಿದೆ. ಎರಡನೇದು ಏನಪ್ಪ ಅಂತಂದರೆ, ಈ ಟ್ರಿಪ್ಪುಗಳಾಗ್ತಾರೆ ಸರ್. ಟ್ರಿಪ್ ಹೋದಾಗ ಏನು ಮಾಡ್ತಾರೆ, 10 ಜನ ಸೇರ್ಕೊಂಡಾಗ ಎಲ್ಲರೂ ಸ್ವಲ್ಪ ಸ್ವಲ್ಪ ಶೇರ್ ಹಾಕ್ತಾರೆ. ನಾನು ಹಾಕಲ್ಲ. ನಾನು ಹೇಳ್ಬಿಡ್ತೀನಿ, ನಾನು ದುಡ್ಡು ಉಳಿಸ್ಬೇಕು ಅಂತ. ಆ ದುಡ್ಡು ಉಳಿಸ್ತೀನಿ. ಪ್ರತಿ ದುಡ್ಡು ಈ ಥರ ಎಲ್ಲೆಲ್ಲೋದು, ಇವು ಯಾರು ಬೈಟ್ ಕಾಫಿಗೆ ಹೋಗ್ತೀವಿ, ನೀವು ಬಿಲ್ ಕೊಡ್ತೀರಾ, ಸೊ ಅಲ್ಲಿ 10 ರೂಪಾಯಿ ಉಳಿತಲ್ಲ ಸರ್, 10 ರೂಪಾಯಿ ಉಂಡಿಗೆ ಹಾಕ್ತೀನಿ. ಈ ಥರ ಉಳಿಸಿದ ದುಡ್ಡು ಅದೇನಾಯಿತು, ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದೆ ಇವತ್ತು.
Very good.
ಇದನ್ನು ಏನು ಮಾಡ್ತೀನಿ, ಸಮಾಜ ಸೇವೆಗೆ ಅಂತ ಮುಡುಪಾಗಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸಮಾಜ ಸೇವೆ ಮಾಡುವಾಗ ಇದು ನಂದೊಬ್ಬಂದ ಕಾಣಿಕೆ ಅಲ್ಲ, ಇಲ್ಲಿ ಗಣಪತಿ ಭಟ್ಟು ಸೇರ್ಕೋತಾರೆ. ಯಾಕೆ ಅಂತಂದರೆ, ನಿಮ್ಮನೆ ಗುರುಪೇಶಿಗೆ ಬಂದ ನನಗೆ ಬೊಕ್ಕೆ ಕೊಡಲಿಲ್ವಲ್ಲ, ಸೊ ಆ ದುಡ್ಡು ಉಳಿಸಿರೋದನ್ನು ಇಲ್ಲಿ ಹೆಲ್ಪ್ ಆಗುತ್ತೆ.
ಹೌದಪ್ಪ.
ಯಾವುದೋ ಹೋಟ್ಲಿಗೆ ಹೋದ ಬಿಲ್ ಕೊಡಲ್ಲ, ಆ ದುಡ್ಡು ಇಲ್ಲಿ ಹೆಲ್ಪ್ ಆಗುತ್ತೆ. ಯಾರೋ ನನಗೇನೋ ಮಾಡ್ತಾರೆ, ರವಿ ಸರ್ ಬಂದು ನಮ್ಮ ಮನೆಗೆ ಬಂದಿದ್ದಾರೆ, ತಾವು ಫಂಕ್ಷನ್ ದುಡ್ಡು ಕೊಡ್ತಾರೆ, ಅದು ಉಂಡಿಗೆ ಹಾಕ್ತೀನಿ. ಈ ಥರ ಮಾಡ್ತೀನಿ ಹೊರತು ನಾನು ಯಾರ್ದು ಇವತ್ತು 1 ರೂಪಾಯಿ ದುಡ್ಡು ಯಾರು ನಾನು ಕೇಳೋಕೆ ಹೋಗಲ್ಲ, ಕೇಳೋದಿಲ್ಲ. ಇದರಲ್ಲಿ ಫ್ರೀ ಮಕ್ಳಿಗೆ ಬುಕ್ಸು ಬಟ್ ಕೊಡೋದಾಗ್ಬೋದು, ಉಚಿತವಾಗಿ ಶವ ಸಂಸ್ಕಾರ ಮಾಡೋದಾಗ್ಬೋದು. ಸಾವಿರಾರು ಶವ ಸಂಸ್ಕಾರ ಮಾಡಿದ್ದೀನಿ. ಯಾರು ಬೇಕಾದ್ರೆ ಸಾಯಲಿ, ಫಸ್ಟ್ ಇರ್ತೀನಿ.
ಬುಕ್ಸೆಲ್ಲ ಎಷ್ಟು ಜನ ಮಕ್ಕಳಿಗೆ ಕೊಡ್ತೀವಿ?
ಎಷ್ಟನ್ನು ಕೊಡ್ತೀನಿ ಲೆಕ್ಕಕ್ಕಿಲ್ಲ. ಎಷ್ಟೊಂದು ಒಂದು ರೂಮ್ ತುಂಬಿಸ್ಬಿಡ್ತೀನಿ. ಬಂದ್ರಾಗೆಲ್ಲ ಒಂದು 6 ಬುಕ್ಸು, ಜಾಮಿಟ್ರಿ ಬಾಕ್ಸು ಕೊಡ್ತಾನೇ ಇರ್ತೀನಿ. ಅದು ಮಾಡ್ತಾಯಿದ್ದೆ. ಬ್ಲಡ್ ಬ್ಯಾಂಕ್ ಮಾಡ್ತಾಯಿದ್ದೆ, ಉಚಿತವಾಗಿ ರಕ್ತ. ನಾನು ಗ್ಯಾಂಗ್ ಮಾಡ್ಕೊಂಡಿದ್ದೀನಿ. ಯಾರು ರಕ್ತದ ಅವಶ್ಯಕತೆ ನನಗೆ ಫೋನ್ ಮಾಡಿ ಫ್ರೀ ಕೊಟ್ಟು ಬರ್ತಾರೆ. ಬಟ್ ಅವ್ರು ನಾನು ಏನೋ ಕೊಡಬೇಕಲ್ವ, 5 kg fruits ಕೊಡ್ತೀನಿ. ಈ ಥರ ಒಂದು ಮಾಡ್ಕೊಂಡಿದ್ದೆ. ಈ ಥರ ಎಲ್ಲ ಕಾನ್ಸೆಪ್ಟ್ ಮಾಡ್ಕೊಂಡು ಎಲ್ಲ ಈ ಸಮಾಜ ಸೇವೆ ಬಂದಿದ್ದೆಲ್ಲನೂ ಈ ಥರ ಉಳಿಸಿದ ಹಣದಿಂದ ಬರ್ತಾರೆ ಅಷ್ಟು ಬಿಟ್ಟರೆ ಬೇರೆ ಇಲ್ಲ. ನಾನು ಯಾವತ್ತೂ ನನಗೆ ಸಿಗರೇಟ್ ಕುಡಿದ ಅಭ್ಯಾಸ ಇಲ್ಲ, ಡ್ರಿಂಕ್ಸ್ ಮಾಡಿ ಅಭ್ಯಾಸ ಇಲ್ಲ, ಯಾವುದೇ ಒಂದು ದುಂದು ವೆಚ್ಚ ನಾನು ಮಾಡಲ್ಲ. ಯಾರೇನು ಬೇಕಾದ್ರೆ ಅನ್ಕೋಬೋದು. ಅಲ್ಲಿ ದುಡ್ಡೆಲ್ಲ ಉಳಿಸಿದೆಲ್ಲ ಉಂಡಿಗೆ ಆಗ್ತಾ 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 ಮಾಡಿ ಮಾಡಿ ಬೆಳೆಸಿದಂಥ ದುಡ್ಡಿಂದ ಇವತ್ತು ಸಮಾಜ ಸೇವೆ ಮಾಡ್ತಾಯಿದ್ದೀವಿ. ಈ ಕಾಶಿಗೂ ಅಷ್ಟೇ, ಏನೆಲ್ಲ ಈ ಸಿನಿಮಾ ಆಕ್ಟ್ರು ಎಲ್ಲ ಹೋದಾಗ ಯಾರೋ ದುಡ್ಡು ಕೊಡ್ತಾರೆ, ಏನೋ ಮಾಡ್ತಾರೆ, ಫಂಕ್ಷನ್ಗೆ ಹೋದಾಗ ಕರೀತಾರೆ, 500, 1000, 1-2 ಸಾವಿರ ಏನು ಕೊಟ್ಟರೆ ಎಲ್ಲ ಉಂಡಿಗೆ ಆಗ್ತಾನೆ ಇದೆ. ನಾನು ಯಾವತ್ತೂ ಅದನ್ನ ತಿನ್ನಲ್ಲ. ಸೊ ಅಲ್ಲಿ ಉಳಿಸಿದ ದುಡ್ಡಿಂದ ಇವತ್ತು ಈ ಒಂದು ಸಮಾಜ ಸೇವೆ ಮಾಡ್ತಾಯಿದ್ದೀವಿ. ಇದನ್ನು ಜನ ಕೇಳೋರು. ಆಮೇಲೆ ನನ್ನ ಸ್ನೇಹಿತರು, ಸರ್ ಯಾವುದೋ ಫಂಕ್ಷನ್ ಏನು ಸರ್ ಏನು ಕೊಡಲ್ಲ ಅಂತ ಹೇಳ್ತಾರೆ. ಅದನ್ನು ಇವತ್ತು ಹೇಳಿದೆ, ಸರ್ ಈ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ನಾನು ಯಾರಿಗೂ ಏನೂ ಕೊಡಲ್ಲ ಸರ್, ಇನ್ನು ಮುಂದಕ್ಕೂ ಕೊಡಲ್ಲ. ನಾನು ಸಾಯೋತನಕ ಯಾರು ನನ್ನಿಂದನೇ ಮದುವೆ ಮಾಡ್ಬೇಕು ಸರ್ ಅವರು.
ಈಗ ಯಾರೋ ಒಂದು MLA ಮದುವೆ ಮಾಡ್ತಾರೆ ಸರ್, ಅವ್ರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ನಾನು ಬೊಕ್ಕೆ ಕೊಡ್ತಾರೆ, ತೆಗ್ದು ಕಟ್ಟು
ನಮ್ಮ ಕಣ್ಣೆದುರೇ ಬಿಸಾಡ್ತಾರೆ.
ಬಿಸಾಕ್ತಾರೆ. ಅದು 2000 ರೂಪಾಯಿ ಒಂದು ಬೊಕ್ಕೆ ಅಂದರೆ ಆ ಲೆವೆಲ್ ತೊಗೊಂಡು ಆ 2000 ರೂಪಾಯಿ ನಾನು ಅವ್ರ ಹೆಸರು ಹೇಳ್ಬಿಟ್ಟು ನಾನು ಉಂಡಿಗೆ ಹಾಕ್ಬಿಡ್ತೀನಿ. ಈ ನಾನು ದಾನ ಮಾಡುವಾಗ ಅವ್ರ ಹೆಸರು ಸೇರ್ಕೋತದೆ. ಸೊ ಈ ಥರ ಒಂದು ದುಡ್ಡನ್ನ ಉಳಿಸೋದು ಒಂದು ಕಾನ್ಸೆಪ್ಟನ್ನ ನಾನೇ ಮಾಡ್ಕೊಂಡಿದ್ದು, ನನಗೆ ಯಾರೂ ಹೇಳ್ಕೊಟ್ಟಿಲ್ಲ. ಆ ಒಂದು ಕಾನ್ಸೆಪ್ಟಿಂದ ಮಾಡ್ತಾಯಿದ್ದೀನಿ. ಮುಂದಕ್ಕೂ ಮಾಡೋಕ್ಕೆ ಒಂದು ಒಂದು ಸ್ಫೂರ್ತಿ ಆಗುತ್ತೆ ಸರ್.
ನಿಮ್ಮ ಕುಟುಂಬದ ಹಿನ್ನೆಲೆ ಏನು?
ಎಲ್ಲರೂ ಒಂದು ಕ್ವಶನ್ ಮಾಡ್ತಾರೆ ಸರ್, ಕ್ರೀಡೆ ಮಾಡಿದ್ರೆ ಏನು ಸಿಗುತ್ತೆ, ಯಾಕೆ ಸ್ಪೋರ್ಟ್ಸ್ ಆಡಬೇಕು, ಸ್ಪೋರ್ಟ್ಸ್ ಆಡಿದ್ರೆ ಏನು ಉಪಯೋಗ ಬರ್ತದೆ, ಓದೋದು ಬಿಟ್ಟು ಯಾಕೆ ಆಡ್ತೀರ ನೀವು, ಬೈತಾರೆ, ಮಕ್ಕಳನ್ನ ಹೊಡಿತಾರೆ, ಓದು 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 ಅಂತಾರೆ.
ಬೈತಾರೆ.
ಖಂಡಿತ ಅದು ತಪ್ಪಿಲ್ಲ, ಒಳ್ಳೆಯದೇ. ಒಂದು ಸ್ಪೋರ್ಟ್ಸ್ ಆಡಿದ್ರೆ ಏನು ಅನ್ನೋದಕ್ಕೆ ನಾನೇ ಸಾಕ್ಷಿ ಸರ್. ನಾವೆಲ್ಲ 30 ಮೇಲೆ ಯಾವತ್ತು ನಾನು ತೊಗೊಂಡೇ ಇಲ್ಲ. 31, 32, 33, ನನ್ನ ಲೈಫಲ್ಲಿ 35 ಮೇಲೆ ಯಾವುದು ಮಾರ್ಕ್ಸ್ ನಾನು ತೊಗೊಂಡೇ ಇಲ್ಲ. ನಾನೆಲ್ಲ ಟೈಮ್ನು ನಾನು ಗ್ರೌಂಡಲ್ಲೇ ಆಗ್ತಾಯಿದೆ. ನಮ್ಮ ಅಪ್ಪ ಬಂದು ರಸ್ಲರ್, ನಮ್ಮ ಅಪ್ಪನ ತಮ್ಮಂದ್ರು ಬಿಡಿದ್ರೆ ಸರ್, ಅಂಚೆ ಅಶ್ವತ್ತು, ಆಕೃ ಸೋಮಶೇಖರ್ ಅಂತ. ಅವರು ನನಗೆ ಮೇಯ್ನ್ ಗುರುಗಳು, ಪಿಲ್ಲರ್ಸ್, ತಪ್ಪಾಗಲ್ಲ. ಯಾಕಂದರೆ ಅವರಲ್ಲಿ ತಪ್ಪಿದ್ದೆ ನಾವು ಇದು ತಪ್ಪಾಗ್ಬಿಡ್ತಾಯಿದ್ವಿ.
ಕರೆಕ್ಟ್.
ಮುಂದಿನ ನೇಗಿಲು ಹೆಂಗೆ ಹೋಗ್ತಾಯಿದ್ರೆ ಹಿಂದಿಂದೆಲ್ಲ ಹಂಗೇ ಫಾಲೋ ಮಾಡ್ತೀವಿ ಅಂತ ಸರ್.
ಹೌದೌದು.
ಸೊ ಅವ್ರೇನು ಮಾಡಿದ್ರು, ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡಿದ್ರು. ಅವರನ್ನು ಭಯಭಕ್ತಿಯಿಂದ ನಾನು ಫಾಲೋ ಮಾಡಿದ್ದಕ್ಕೆ ನಮ್ಮಣ್ಣ ಫಾಲೋ ಮಾಡಿದ್ರು, ನಮ್ಮಣ್ಣನ ನಾನು ಫಾಲೋ ಮಾಡಿದೆ, ನನ್ನನ್ನು ನನ್ನ ತಮ್ಮ ಮಾಡಿದೆ, ನನ್ನ ತಮ್ಮನ ನನ್ನ ತಂಗಿ ಮಾಡಿದ್ಲು. ಸೊ ನಾವೆಲ್ಲರೂ ಇಂಟರ್ನ್ಯಾಷನಲ್ಸು, ನ್ಯಾಷನಲ್ಸು ಚಾಂಪಿಯನ್. ಇವತ್ತು ಇನ್ಕಮ್ ಟ್ಯಾಕ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್, ಅದರಿಂದಲೂ ಊಟ ಮಾಡ್ತಾಯಿದ್ದೀನಿ. ನಮ್ಮಣ್ಣ ರೈಲ್ವೇಸಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಅಲ್ಲೂ ಅದ್ರಲ್ಲಿ ಊಟ ಮಾಡ್ತಾಯಿದ್ದಾರೆ. ನನ್ನ ತಮ್ಮ ಇವತ್ತು ಒಂದು ಜಿಮ್ ನಡೆಸ್ತಾ ಇದ್ದಾನೆ. ನನ್ನ ತಂಗಿ ಇವತ್ತು ಇದರಲ್ಲಿ ETVಯಲ್ಲಿ ಕೆಲಸ ಮಾಡ್ತಾಯಿದ್ಲು, AV Chandrakala ಅಂತ. ಸೊ ಈಗ ಒಂದು ಸ್ಕೂಲ್ ಪ್ರಿನ್ಸಿಪಾಲ್ ಆಗಿದ್ದಾಳೆ. ನೀವೆಲ್ಲ ಊಟ ಮಾಡ್ತಾ ಇರೋದೆಲ್ಲ ಸ್ಪೋರ್ಟ್ಸಿಂದಾನೆ. ಹಂಗಂದ್ಬಿಟ್ಟು ಯಾರು ಓದಲ್ವ, ಓದಬಾರ್ದು ಅಂತಲ್ಲ.
ಓದಿನ ಜೊತೆ ಜೊತೆಗೆ ಮಾಡು.
ಓದಿನ ಜೊತೆಗೆ ನೀವು IPS ಆಗಿ, ಡಾಕ್ಟ್ರಾಗಿ, ಇಂಜಿನಿಯರ್ ಆಗಿ, ಪೊಲೀಸ್ ಆಫೀಸರ್ ಏನು ಬೇಕಾರಾಗಿ, ಜೊತೆಗೆ ಉತ್ತಮ ಕ್ರೀಡಾ ಮನೋಭಾವನೆ ಬೆಳೆಸ್ಕೋಬೇಕು ಸರ್. ಕ್ರೀಡಾ ಮನೋಭಾವ ಬೆಳೆಸ್ಕೊಂಡಾಗ ಏನಾಗುತ್ತೆ ಗೊತ್ತಾ ಸರ್, ಒಂದು ವ್ಯಕ್ತಿ ಒಂದು ಮನೆಯ ಒಳಗಡೆ ಕ್ರೀಡಾಪಟು ಇದ್ದರೆ ಆ ಮನೆ ಚೆನ್ನಾಗಿರ್ತದೆ, ಮನೆ ಜನ ಚೆನ್ನಾಗಿರ್ತಾರೆ, ಮನೆ ಅಟ್ಮಾಸ್ಫಿಯರ್ ಚೆನ್ನಾಗಿರ್ತದೆ, ಮನೇಲಿ ಶಿಸ್ತು ಬೆಳೀತದೆ. ಆ ಮನೆ ಇರೋ ವ್ಯಕ್ತಿ ಏನಾಗುತ್ತೆ, ಆ ಊರು ಚೆನ್ನಾಗಿರ್ತದೆ, ಆ ಕೇರಿ ಚೆನ್ನಾಗಿರ್ತದೆ. ಆ ಕೇರಿ ಚೆನ್ನಾಗಿದೆ ಅಂದರೆ ರಾಜ್ಯಕ್ಕೆ ಹೆಸರು ಬರ್ತದೆ, ರಾಷ್ಟ್ರಕ್ಕೆ ಹೆಸರು ಬರ್ತದೆ, ಭಾರತಕ್ಕೆ ಹೆಸರು ಬರ್ತದೆ. ಕೋಲಾರದಲ್ಲಿ ಈ ಬಾಡಿ ಬಿಲ್ಡಿಂಗ್ ಅನ್ನೋ ಸ್ಪೋರ್ಟ್ಸು ಯಾರಿಗೂ ಗೊತ್ತಿಲ್ಲ ಸರ್. ಕೋಲಾರದಲ್ಲಿ, ಕೋಲಾರ ಜಿಲ್ಲೆಯಲ್ಲೇ ಗೊತ್ತಿಲ್ಲ. ಫಸ್ಟು ಒಂದು Mister India, junior Mister India ಬೆಂಗಳೂರಲ್ಲಿ ಆಗುತ್ತೆ ಸರ್ ಕಾಂಪಿಟೇಷನ್, ಬಾಡಿ ಬಿಲ್ಡಿಂಗ್. ಆ ಜೂನಿಯರ್ ಮಿಸ್ಟರ್ ಇಂಡಿಯಾಗೆ ನಾನು ಬೆಂಗಳೂರಿಂದ ಬರೋಕ್ಕೆ ನನ್ನ ಕಾಸಿರಲ್ಲ. ಜೂನಿಯರ್ ಮಿಸ್ಟರ್ ಇಂಡಿಯಾ ಕಾಂಪಿಟೇಷನ್ ನಡೆಸ ಬೆಂಗಳೂರಲ್ಲಿ ಟೌನಲ್ಲಿ ನಡೀತಿರ್ತದೆ. ಹಲಸೂರಲ್ಲಿ ಬಂದು ಇಳಿಸ್ಬಿಡ್ತಾರೆ ಲಾರಿನ. ಅಲ್ಲಿಂದ ಓಡೋಕ್ಕೆ ಶುರು ಮಾಡಬೇಕು. ಅಲ್ಲಿಂದ ಓಡಿ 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 ಟೌನಲ್ಲಿ ಬರ್ತೀನಿ ಸರ್. 8 ಗಂಟೆಗೆ ಇರ್ಬೇಕು, ನಾನು 9 ಗಂಟೆಗೆ ಬರ್ತೀನಿ. ಅವರೆಲ್ಲ ಬೈತಾರೆ, 1 ಅವರ್ ಲೇಟ್ ಆಯಿತು ನಿನ್ನಿಂದ ಹಂಗೆ ಹಿಂಗೆ ಅಂತ. ತಪ್ಪಾಯ್ತು ಸರ್, ಅದೆಲ್ಲ ಫುಲ್ ಸೆಕೆ ಸೋರ್ಕೊಂಡು ಬಂದಿರ್ತೀನಿ, ಓಡಿ ಬಂದಿರ್ತೀನಿ. ಆ ಕಪ್ ತೊಗೊಂಡು ಮತ್ತೆ ಹಲ್ಸೂರ್ಗೆ ಹೋಗ್ಬೇಕಲ್ಲ ಸರ್, ಬಸ್ಸಲ್ಲಿ ಹೋಗೋ ಕಾಸಿಲ್ವಲ್ಲ. ಆ ಕಪ್ ತೊಗೊಂಡು ಓಡ್ತಾ ಇದ್ದೆ, ಜನ ಏ ಕಳ್ಳ ಕಳ್ಳ ಅಂತಾರೆ. ಕಪ್ ದೊಡ್ಡದಿರ್ತದಲ್ಲ ಸರ್, ನನಗೆ ಗೊತ್ತಿಲ್ಲ. ಓ ಇದನ್ನು ಅವಾಗ ನ್ಯೂಸ್ ಪೇಪರ್ ತಗೊಂಡು ಸುತ್ಕೊಂಡು ಎತ್ಕೊಂಡು ಲಾರಿಗೆ ಹೋಗ್ತೀನಿ. ಆ ಲಾರಿಲಿ ಕೂತ್ಕೊಂಡಾಗ 4 ಗಂಟೆ ರಾತ್ರಿಗೆ ಅಲ್ಲಿ ಕೋಲಾರದಲ್ಲಿ ಇಳಿಸ್ತಾರೆ. ಅದು ನಡ್ಕೊಂಡು ಊರಿಗೆ ಹೋಗ್ತೀನಿ.